ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv. ನಾನು ಭರತ್ ಕೊಠಾರಿ. ರಾಜ್ಯದ ಪ್ರಥಮ ಫೋರ್ ಜಿ ಸ್ಯಾಚುರೇಷನ್ ಪ್ರಾಜೆಕ್ಟ್ ಅಡಿಯಲ್ಲಿ ತಾಲೂಕಿನ ಕಳವೆಯ ಹಂದಿ ಜಡ್ಡಿಯಲ್ಲಿ ನಿರ್ಮಾಣಗೊಂಡ BSNL tower ಅನ್ನು ಸಂಸದ ವಿಶ್ವೇಶ್ವರ ಹೆಗಡೆ kageri ಇಂದು ಲೋಕಾರ್ಪಣೆಗೊಳಿಸಿದ್ದಾರೆ. ಅದರ ಒಂದು ಝಲಕ್ ಇಲ್ಲಿದೆ. ವಿಡಿಯೋ ಕರೆ ಮಾಡುವ ಮೂಲಕ ತಂತ್ರಜ್ಞಾನದ ಕಾರ್ಯಕ್ಷಮತೆ ವೀಕ್ಷಿಸಿ ಮಾತನಾಡಿದ ವಿಶ್ವೇಶ್ವರ ಹೆಗಡೆ kageri, ಮಲೆನಾಡು ಗುಡ್ಡಗಾಡು ಪ್ರದೇಶದಲ್ಲಿ ನೆಟ್ವರ್ಕ್ ಇಲ್ಲದ ಕುಗ್ರಾಮಗಳಲ್ಲಿ ನೆಟ್ವರ್ಕ್ ನೀಡುವ ಉದ್ದೇಶದಿಂದ ಪ್ರಧಾನಿ ನರೇಂದ್ರ ಮೋದಿ ಯುಎಸ್ಎಫ್ಒ ಯೋಜನೆಯಲ್ಲಿ ಟವರ್ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದರು. ಜಿಲ್ಲೆಯಲ್ಲಿ ಒಟ್ಟು ಇನ್ನೂರ ಮೂವತ್ಮೂರು ಫೋರ್ ಜಿ ಟವರ್ಗಳನ್ನು ಕಾರ್ಯಾರಂಭ ಮಾಡಲು ಯೋಜಿಸಲಾಗಿದ್ದು, ಸುಮಾರು ಹನ್ನೊಂದು ಟವರ್ಗಳಿಗೆ ಹೊಸ ಫೋರ್ ಜಿ ಅಳವಡಿಸಲಾಗಿದೆ. ಶಿರಸಿ, ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳ, ಸೂಫಾ, ಹಳಿಯಾಳ, ಯಲ್ಲಾಪುರ ಭಾಗದಲ್ಲಿ ಇನ್ನೂರ ನಲವತ್ತೆರಡು ಸ್ಥಳಗಳನ್ನು ಗುರುತಿಸಲಾಗಿದೆ. ಇನ್ನೂರ ನಲವತ್ತೆರಡು ಸ್ಥಳಗಳಲ್ಲಿ ಅರಣ್ಯ ಜಾಗದಲ್ಲಿ ನೂರ ಅರವತ್ತೊಂದು ಹಾಗೂ ಇತರೆ ಎಂಬತ್ತೊಂದು ಜಾಗವನ್ನ ಗುರುತಿಸಲಾಗಿದೆ. ಎಪ್ಪತ್ತೆಂಟು ಸ್ಥಳಗಳಲ್ಲಿ ಭೂಮಿ ಮಂಜೂರು ಮಾಡಿ ಕಾಮಗಾರಿ ಆರಂಭಿಸಲಾಗಿದೆ. ಪ್ರಸ್ತುತ ಐವತ್ತಾರು ಟವರ್ಗಳನ್ನು ನಿರ್ಮಿಸಲಾಗಿದೆ. ಅರಣ್ಯದ ನೂರ ಅರವತ್ತೊಂದರಲ್ಲಿ ಎಪ್ಪತ್ತೆಂಟು ಜಮೀನುಗಳನ್ನು ಮಂಜೂರು ಮಾಡಲಾಗಿದ್ದು, ಕೆಲ ದಿನಗಳಲ್ಲಿ ಟವರ್ ನಿರ್ಮಾಣದ ಕೆಲಸ ಆರಂಭಿಸಲಾಗುತ್ತದೆ ಎಂದು ಹೇಳಿದರು.
ಸಂಬಂಧಪಟ್ಟಂತ ಇಲಾಖೆಯವ್ರ ಜೊತೆ ಮಾತಾಡಿ ಅದನ್ನು ತ್ವರಿತಗತಿಯಲ್ಲಿ ಅದಕ್ಕೆ ಮಂಜೂರಿ ಕೊಡೋದಕ್ಕೆ ಬೇಕಾದಂತಹ ಒಂದು ಪ್ರಯತ್ನನೂ ನಾನು ಸಂಸದನಾಗಿ ನಾನು ಮಾಡ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ನಮಗೆ ನಮ್ಮ ಜಿಲ್ಲೆಯಲ್ಲೇ ನನಗೆ ಆಶ್ಚರ್ಯಕರವಾಗುವುದು, ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಕುಮಟಾದ Santeguli B S N L tower ಏನಿದೆ, ಕುಮಟಾದ Santeguli B S N L tower, ಅದು ಇಡೀ ರಾಜ್ಯದಲ್ಲೇ ಬಿ ಎಸ್ ಎನ್ ಎಲ್ನ ಡಾಟಾವನ್ನು ಅತಿ ಹೆಚ್ಚು ಬಳಕೆ ಮಾಡುವಂಥ ಟವರ್ ಅನ್ನೋದಕ್ಕೆ ನಾವು ನಮ್ಮ ಜಿಲ್ಲೆ ಪಾತ್ರ ಆಗದೆ. ಅಂದರೆ ಕುಮಟಾದ ಈ ಒಂದು ಸಂತೆಗುಳಿ ಟವರು ಅದು ಒಂದನ್ನು ನಿಮಗೆ ತಿಳಿಸ್ತಾ, ಇವತ್ತು ನಮ್ಮ P G M Naveen Kumar Gupta ಅವರು ನಮ್ಮ ಜೊತೆಗಿದ್ದಾರೆ, ಡಿ ಜಿ ಎಂ ಕಾರವಾರ ಬಿಂದು ಸಂತೋಷ್ ಅವರು ನಮ್ಮ ಜೊತೆಗಿದ್ದಾರೆ. ಉಳಿದೆಲ್ಲ ಹಿರಿಕಿರಿಯ ಅಧಿಕಾರಿಗಳು ನಮ್ಮ ಈ ಟವರ್ನ ನಿರ್ಮಾಣದಲ್ಲಿ ಮತ್ತು ಇಲ್ಲಿ ತಂತ್ರಜ್ಞಾನವನ್ನು, ಈ ಹೊಸ ತಂತ್ರಜ್ಞಾನವನ್ನು ಈ ಟವರಿಗೆ ನೀಡೋದ್ರೊಳಗೆ ಇವರೆಲ್ಲರೂ ಪರಿಣಿತಿಯಿಂದ ಕೆಲಸ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಬಹಳ ದೊಡ್ಡ ಸಮಸ್ಯೆ ಈ ನೆಟ್ವರ್ಕಿಂದ ಏನಿದೆಯೋ ಅದನ್ನು ದೂರ ಮಾಡೋದಕ್ಕೆ ಸಂಸದನಾಗಿ ಈಗಾಗಲೇ ನಾನೇನು ಪ್ರಯತ್ನ ಮಾಡ್ತಿದ್ದೇನೋ ಆ ಪ್ರಯತ್ನವನ್ನು ಇನ್ನಷ್ಟು ಹೆಚ್ಚು ತ್ವರಿತಗೊಳಿಸೋದಕ್ಕೆ ಅಧಿಕಾರಿಗಳ ಎಲ್ಲ ಹಂತದಲ್ಲೂ ಚರ್ಚೆ ಮಾಡಿದ್ದೇನೆ. ಅದನ್ನು ಅನುಷ್ಠಾನಕ್ಕೆ ತರಬೇಕಾದಂಥ ಪ್ರಯತ್ನವನ್ನು ಮಾಡ್ತೇನೆ.
Four G saturation project ಅಡಿಯಲ್ಲಿ ರಾಜ್ಯದ ಪ್ರಥಮ ಟವರ್ನ ಕಳವೆಯಲ್ಲಿ ಉದ್ಘಾಟನೆ ಮಾಡಲಾಗಿದ್ದು, ನೂತನ ತಂತ್ರಜ್ಞಾನದಿಂದ ಅಳವಡಿಸಿರುವ ಟವರ್ ನಲವತ್ತು ಮೀಟರ್ ಎತ್ತರವಿದ್ದು ಒಂದರಿಂದ ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೆಟ್ವರ್ಕ್ ಬರಲಿದೆ. ಗ್ರಾಮೀಣ ಭಾಗಗಳಲ್ಲಿ ವಿದ್ಯುತ್ ವ್ಯತ್ಯಯದಿಂದ BSNL ಟವರ್ಗಳು ಸ್ಥಗಿತಗೊಳ್ಳುತ್ತಿದೆ ಎಂಬ ದೂರು ಬಂದ ಹಿನ್ನೆಲೆ ದೂರಸಂಪರ್ಕ ಇಲಾಖೆಯ ಕೇಂದ್ರ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರನ್ನು ಭೇಟಿಯಾಗಿ ಹೊಸ ಬ್ಯಾಟರಿ ಮತ್ತು ಜನರೇಟರ್ ನೀಡಲು ವಿನಂತಿಸಿದ್ದೇನೆ. ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಚಿವರು ಮಂಜೂರಾತಿ ನೀಡಿದ್ದಾರೆ. ಸದ್ಯದಲ್ಲಿಯೇ ಅಳವಡಿಸುವಂತೆ BSNL ಅಧಿಕಾರಿಗಳಿಗೆ ತಿಳಿಸಿದ್ದೇನೆ ಎಂದರು. ಅರಣ್ಯ ಜಾಗದಲ್ಲಿ ಟವರ್ ನಿರ್ಮಾಣಕ್ಕೆ ಸಮಸ್ಯೆಯಾಗುತ್ತಿದೆ, ಅದನ್ನ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತಿದ್ದೇನೆ. ಕೆಲ ಪ್ರದೇಶದಲ್ಲಿ ಜಾಗದ ಸಮಸ್ಯೆ ನಿವಾರಣೆಯಾಗಿದೆ. ಕುಮಟಾ ತಾಲೂಕಿನ ಸಂತೆಗುಳಿಯ BSNL tower ರಾಜ್ಯದಲ್ಲಿಯೇ ಅತಿ ಹೆಚ್ಚು ಡಾಟಾ ಬಳಕೆ ಮಾಡುವ ಟವರ್ ಖ್ಯಾತಿ ಪಡೆದಿದೆ. ಗ್ರಾಮೀಣ ಭಾಗಗಳಲ್ಲಿ ನೆಟ್ವರ್ಕ್ ಉತ್ತಮಗೊಳಿಸಲು ಹಂತ ಹಂತವಾಗಿ ಟವರ್ ನಿರ್ಮಾಣ ಮಾಡಲಾಗುತ್ತದೆ ಎಂದರು. BSNL ಅಧಿಕಾರಿಗಳಾದ ನವೀನ್ ಕುಮಾರ್ ಗುಪ್ತಾ, ಬಿಂದು ಸಂತೋಷ್, ಅವಿನಾಶ್ ಪೂಜಾರಿ, ವಿಕ್ರಮ್, ನಾಗರಾಜ್ ನಾಯ್ಕ್, ಸಂತೋಷ್ ಚೌಹಾಣ್, ಸ್ಥಳೀಯರಾದ ಶಿವಾನಂದ ಕಳವೆ, ಆರ್ ಡಿ ಹೆಗಡೆ ಜಾನ್ಮನೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಟವರು ನಲವತ್ತು ಮೀಟರ್ ಎತ್ತರ ಇದೆ. ಇದು ಇದರಿಂದ ನಮ್ಮ ಅಂದಾಜು ಒಂದೂವರೆಯಿಂದ ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದು ಸಿಗ್ನಲ್ ಬರ ಬರಬೇಕು ಅಂತ ಬರ್ತದೆ ಅಂತ. One and half to two ಒಂದೂವರೆಯಿಂದ ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದು ಸಿಗ್ನಲ್ ಬರಬೇಕು ಅನ್ನೋದಿದೆ. ಅದು ಬರ್ತದೆ. ಸ ನಮ್ಮ ಬದಿಗೆ ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಇಲ್ಲಿ ಸಹಜವಾಗಿ ನಮ್ಮದೇ ಆದಂತ ಕೆಲವು ತೊಂದರೆ ತೊಡಕುಗಳು ಇದೆ. ಆದ್ರೆ ಅದರೊಳಗೂ ಈಗ ಹೊಸ ಹೊಸ ತಂತ್ರಜ್ಞಾನ ಬಂದಿರೋದ್ರಿಂದ ಇದೆಲ್ಲದರದ್ದು ಬಳಕೆ ಹೆಚ್ಚು ಪ್ರಮಾಣದಲ್ಲಿ ಆಗತ್ತೆ ಅನ್ನುವಂಥ ನಂಬಿಕೆ ಇದೆ. ಎಫ್ ಟಿ ಟಿ ಎಚ್ ಸಹ ಈಗ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಸರ್ವಿಸ್ಗಳು ಸಿಕ್ಕಿದೆ. ಈಗ ಎಲ್ಲರ ಮನೆಯಲ್ಲೂ ಎಫ್ ಟಿ ಟಿ ಎಚ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಅದಕ್ಕೆ ನೆಟ್ವರ್ಕಿನ ಇಶ್ಯೂ ಇತ್ತು. ಅಂದ್ರೆ ಅದಕ್ಕೆ ಎಷ್ಟು ನಿಮ್ದು ಪವರ್ ಬರಬೇಕು ಅಷ್ಟು ಬರುವುದಿಲ್ಲ ಅಲ್ಲಿ. ಅಂದ್ರೆ ಅದಕ್ಕೆ ಅದರ ಸ್ಪೀಡ್ ಅದನ್ನ ಸ್ಪೀಡ್ ಜಾಸ್ತಿ ಮಾಡಿಸೋ ಇಶ್ಯೂ ಇತ್ತು. ಅದನ್ನು ಅಟೆಂಡ್ ಮಾಡಿದ್ದಾರೆ. ಅದು ನಮಗೆ ತಾಂತ್ರಿಕವಾಗಿ ಅನೇಕ ವಿಷಯಗಳಿದೆ, ಅದನ್ನ ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ನಮಗೆ ಆ ಸಮಸ್ಯೆಯನ್ನು ಬಗೆಹರಿಸಿ ಆ ಎಫ್ ಟಿ ಟಿ ಎಚ್ ನ ಸ್ಪೀಡ್ ಜಾಸ್ತಿ ಮಾಡಿಸೋದಕ್ಕೆ ಬೇಕಾದಂತಹ ಮತ್ತು ಅದು ಮಧ್ಯದಲ್ಲಿ ತೊಂದರೆ ತೊಡಕುಗಳಾಗದೇ ಇರುವಂತೆ ಅದನ್ನ ಸಿಗ್ನಲ್ ಕೊಡಿಸೋದಕ್ಕೆ ಬೇಕಾದಂತಹ ಪ್ರಯತ್ನ ಆಗಿದೆ. ಕೆಲವೊಮ್ಮೆ ನಮ್ಮ ಕೈಯಲ್ಲಿ ಇಲ್ಲದೆ ಇರುವಂತ ಘಟನೆಗಳು ಸಂಭವಿಸುತ್ತೆ. ಮೊನ್ನೆ ಮಂಗಳೂರಿನಲ್ಲಿ ಏನೋ ಆಯ್ತು ಅಂತ ಇಲ್ಲಿ ತಾಸುಗಟ್ಟಲೆ ಸಿಗ್ನಲ್ ಇಲ್ಲ. ಹೀಗೆಲ್ಲ ಏನೇನೋ ಕೆಲವು ಇನ್ನೆಲ್ಲೋ ಒಂದ್ ಕಡೆಗೆ ಗುಡ್ಡ ಕುಸಿತ ಆದಾಗ ಅಲ್ಲಿದ್ ಏನೋ ಒಂದು ಸಮಸ್ಯೆಯಿಂದ ಏನೋ ಆಗತ್ತೆ. ಕೆಲವು ರಸ್ತೆ ಮಾಡುವಾಗ ನೀವು ನೋಡಿದ್ದೀರಿ, ಅವರು ಅದು ಅದೇನೋ ತೊಂದರೆಯಿಂದ ಇನ್ನೇನೋ ತೊಂದರೆ ಆಗತ್ತೆ. ಹೀಗಿದೆಲ್ಲ ಬೇರೆ ಬೇರೆ ಕಾರಣಗಳಿಂದ ಇದೆ. ಬಟ್ ನಮ್ಮ ಇಲಾಖೆ, B S N L ಇಲಾಖೆ ಇದನ್ನೆಲ್ಲವನ್ನೂ ಅತ್ಯಂತ ಸಮರ್ಪಕವಾಗಿ ಹ್ಯಾಂಡಲ್ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದೆ. ನಾನು ಇದಷ್ಟನ್ನ ನಿಮ್ಗೆ ಹೇಳಿದ್ದೀನಿ, ನೀವು ಏನಾದ್ರು ಕೇಳೋದಿದ್ರೆ ಕೇಳ್ಬಿಡ್ರಿ.
ಜಿಲ್ಲೆಯಲ್ಲಿ ಹೊಸ ತಂತ್ರಜ್ಞಾನದ ಮೈಕ್ರೋ ತರಂಗಾಂತರಗಳ ಟವರ್ಗಳನ್ನು ಸ್ಥಾಪಿಸುವ ಜೊತೆಗೆ ಈಗಿರುವ ಇನ್ನೂರ ನಲವತ್ತಾರು BSNL ಟವರ್ಗಳನ್ನು ಫೋರ್ ಜಿ ಆಗಿ ಉನ್ನತೀಕರಿಸಲಾಗುತ್ತದೆ ಎಂದು vishweshwara hegade kageri ಹೇಳಿದರು.
ನಮ್ಮ ಈ ಕಳವೆಯ ಟವರ್ ಏನು ಉದ್ಘಾಟನೆ ಆಗಿದೆ, ಈ ಟವರಿನ ಮೂಲ ಕನಸು ಕಂಡಂಥವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಅವರು ಯುನಿಫೈಡ್ ಸರ್ವಿಸ್ ಆಬ್ಲಿಗೇಷನ್ ಫಂಡ್ ಅಂತ ಒಂದು ಯು ಎಸ್ ಒ ಎಫ್ ಅಂತ ಒಂದು ಯೋಜನೆಯನ್ನ ಇಡೀ ದೇಶದಲ್ಲಿ ಈ ನೆಟ್ವರ್ಕ್ ಉತ್ತಮ ಆಗೋದಕ್ಕೆ ಬೇಕಾದಂತ ಒಂದು ಯೋಜನೆಯನ್ನ ಸಿದ್ಧಪಡಿಸಿ ಕೊಟ್ರು. ಈ ಯೋಜನೆಯ ವಿಶೇಷ ಏನು ಅಂದ್ರೆ, ವಿಶೇಷವಾಗಿ ಮಲೆನಾಡಿನಂಥ ಗುಡ್ಡಗಾಡು ಪ್ರದೇಶದಂತಹ ಆ, ಭೌಗೋಳಿಕ ಸ್ಥಿತಿ ಇರುವಂತಲ್ಲಿ ಎಲ್ಲಿ ನೆಟ್ವರ್ಕ್ ಇಲ್ವೋ, ಅನ್ಕವರ್ಡ್ ಏರಿಯಾ ಅಂತ ನಾವು ನೆಟ್ವರ್ಕ್ ಇಲ್ವೋ ಅಲ್ಲಿ ನೆಟ್ವರ್ಕ್ ಅನ್ನ ಕೊಡಿಸ್ಬೇಕು ಅಂತ ಈ ಯೋಜನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಶುರು ಮಾಡಿದರು. ಅದರ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಗೆ ಎರಡ್ನೂರ ನಲವತ್ತೆರಡು ಟವರು ಮಂಜೂರಿ ಆಗಿತ್ತು. ಇದು ಫೋರ್ ಜಿ ತರಂಗಾಂತರ, ಫೋರ್ ಜಿ ನೆಟ್ವರ್ಕ್ ಬರ್ತದೆ. ಇದರೊಳಗೆ ಫೋರ್ ಜಿ ನೆಟ್ವರ್ಕ್ ಬರ್ತದೆ. ಇದು ಎರಡ್ನೂರ ನಲವತ್ತೆರಡು ಫೋರ್ ಜಿ ನೆಟ್ವರ್ಕ್ ಬರೋದು. ಇವತ್ತು ಕಳವೆಯಲ್ಲಿ ಉದ್ಘಾಟನೆ ಮಾಡಿರೋದು ಫೋರ್ ಜಿ ನೆಟ್ವರ್ಕ್ ಬರ್ತದೆ. ಇದು ಇದರೊಳಗೆ ಈ ಟವರ್ ಏನಿದೆ, ಇದು ಒಂದು ವಿಶೇಷವಾದಂಥ ಟವರು. ರಾಜ್ಯದಲ್ಲೇ ಮೊಟ್ಟ ಮೊದಲನೆಯ ಟವರು ಇದನ್ನು ನಾವು ಉದ್ಘಾಟನೆ ಮಾಡ್ತಿದ್ದೇವೆ ಈ ಟೈಪಿಂದು. ಇದರೊಳಗೆ ಏನು ಅಂದ್ರೆ, ಈ ಮೈಕ್ರೋ ತರಂಗಾಂತರದ ಟವರ್ ಇದು. ಅಂದ್ರೆ ಇದಕ್ಕೆ ಕೇಬಲ್ ಇಲ್ಲ, ಎಲ್ಲೂ ಕೇಬಲ್ ಮೂಲಕ ಸಿಗ್ನಲ್ ಅನ್ನ ತಂದಿದ್ದಲ್ಲ, ಎಫ್ ಟಿ ಟಿ ಎಚ್ ಎಲ್ಲ ಬಂದಂಗ್ ಬಂದಿದ್ದಲ್ಲ ಇದು. ಇದು ಇನ್ನೊಂದು ಟವರ್ನಿಂದ ಸಿಗ್ನಲ್ ಅನ್ನ ತಗೊಂಡು ಈ ಟವರ್ ನಡೀತದೆ. ಇದು ಮೈಕ್ರೋವೇವ್ ತರಂಗಾಂತರದ ಟವರ್ಗಳು. ಇಡೀ ರಾಜ್ಯದಲ್ಲಿ ಮೊದಲನೇ ಟವರ್ ಇದು ಉದ್ಘಾಟನೆ ಆಗ್ತಾ ಇದೆ. ಅವತ್ತು ಬೆಂಗಳೂರಿಂದ ಸಿ ಜೆ ಎಂ ಎಲ್ಲರೂ ಬಂದಿದ್ರು. ಅವತ್ತು ಮಳೆ ಇತ್ಯಾದಿ ತಾಂತ್ರಿಕ ಕಾರಣದಿಂದ ಅವತ್ತು ನಾವು ಉದ್ಘಾಟನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದನ್ನ ಇವತ್ತು ನಾನು ಪಾರ್ಲಿಮೆಂಟ್ ಅಧಿವೇಶನ ಎಲ್ಲ ಮುಗಿಸ್ಕೊಂಡು ಬಂದೆ. ಅದನ್ನ ಇವತ್ತು ಜೋಡಿಸ್ಕೊಂಡು ಈ ಟವರ್ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇನ್ನು ಸುಮಾರು ನೂರ ಎಂಬತ್ತರಷ್ಟು ಟವರು ಆಪ್ಟಿಕಲ್ ಫೈಬರ್ ಕೇಬಲ್ ಇದೆ, ಅಂದ್ರೆ ಕೇಬಲ್ ಹಾಕಿ ಅದು ಉಳಿದ ಟವರ್ಗಳನ್ನ ಕೊಡೋದಿದೆ, ಅದು ಮಾಹಿತಿಗೆ. ಈಗ ಈ ಟವರ್ ಜೊತೆಯಲ್ಲಿ ನಮ್ಮ ಹೊನ್ನೆಕೊಂಬು ಅಂತ ಸಿದ್ದಾಪುರದಲ್ಲಿ ಒಂದು ಟವರು ರೆಡಿ ಇದೆ. ಅದನ್ನು ನಾನು ಡೇಟ್ ಕೊಟ್ಟು ಉದ್ಘಾಟನೆ ಮಾಡಬೇಕು. ಅಂದ್ರೆ ಸೋಮಿನಕೊಪ್ಪ ಆ ಭಾಗದಲ್ಲಿ ಅದು ಬರ್ತದೆ. ಈ ಈ ವರ್ಷದ ಒಳಗೆ, ಈಗ ನಾವು ಆಗಸ್ಟ್ ಹದಿನೈದು ನಿನ್ನೆ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಿದ್ವಿ, ಇವತ್ತು ಆಗಸ್ಟ್ ಹದಿನಾರರಲ್ಲಿದ್ದೀವಿ. ಈ ವರ್ಷದ ಒಳಗೆ ನಾವು ಒಟ್ಟು ಐವತ್ತು ಟವರ್ನ ಉದ್ಘಾಟನೆ ಮಾಡಲೇಬೇಕು ಅಂತ ಗುರಿ ಹೊಂದಿದ್ದೇವೆ. ಐವತ್ತು ಟವರ್ನ ಉದ್ಘಾಟನೆ ಮಾಡಬೇಕು ಅಂತ ನಮ್ಮ ನಾನು ಬಹಳ ಒಂದು ಸಂತೋಷದಿಂದ ಹೇಳಬೇಕಾದ್ದು ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ B S N L ನೆಟ್ವರ್ಕಿನ ಎರಡ್ನೂರ ಐವತ್ತಾರು ಟವರ್ಗಳು ಮೊದಲಿದೆ ಮೊದಲಿಂದ. ಅದರೊಳಗೆ ಎಲ್ಲದಕ್ಕೂ ಫೋರ್ ಜಿ ಯನ್ನಾಗಿ ಉತ್ ಅದನ್ನು ಉನ್ನ ಉನ್ನತೀಕರಿಸ್ತೇವೆ, ಅಪ್ಗ್ರೇಡ್ ಮಾಡ್ತೇವೆ. ಅದೆಲ್ಲ ಟೂ ಜಿ ತ್ರೀ ಜಿ ಅದು ಇದು ಅದೇ, ಈಗ ಎಲ್ಲವೂ ಫೋರ್ ಜಿ ಆಗಿ ಅದು ಕನ್ವರ್ಟ್ ಆಗ್ತದೆ. ಈಗಾಗಲೇ ಸುಮಾರು ಎರಡ್ನೂರು ಮೂವತ್ತು ಟವರು ಅದನ್ನ ಅದನ್ನ ಫೋರ್ ಜಿಗೆ ಕನ್ವರ್ಟ್ ಮಾಡಿದ್ದಾರೆ ಅದರೊಳಗೆ. ಹಾಗಾಗಿ ಇನ್ನು ಇನ್ನು ಎರಡು ವಿಷಯ ಇರೋದು ಬಹಳ ಮುಖ್ಯವಾಗಿ, ಇದಕ್ಕೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಸಮಸ್ಯೆ ನೆಟ್ವರ್ಕಿಂದ ಇರೋದು, ಒಂದು ಬ್ಯಾಟ್ರಿ ಬ್ಯಾಕಪ್ ಇಲ್ಲ ಮತ್ತು ಜನರೇಟರ್ ಇಲ್ಲ ಅನ್ನುವಂಥದ್ದು. ಕರೆಂಟ್ ಹೋದ ಕೂಡಲೇ ಎಲ್ಲ ಕಡೆಗೆ ಸಿಗ್ನಲ್ ಆಫ್ ಆಗ್ತದೆ. ಇದು ನಾನು ಫಸ್ಟು ಎಂ ಪಿ ಆದ ನಂತರ, ಸಂಸದ ಆದ ನಂತರದಲ್ಲಿ ಬಿ ಎಸ್ ಎನ್ ಎಲ್ನ ಎಲ್ಲ ಉನ್ನತ.